ಮ್ಯಾಮ್, ಇನ್ನು ಆ್ಯಕ್ಚುಲಿ ಅದೇ ಆ, ಚಿಕ್ಕ ವಯಸ್ಸಿಂದ ನೀವು ಕಲೆಯ ರಂಗದಲ್ಲಿ ಇರೋದ್ರಿಂದ, ಬಟ್ ಯಾವುದೋ ಒಂದು ಹಂತದಲ್ಲಿ ತಂದೆಯವರು ಆ್ಯಕ್ಚುಲಿ ತೀರ್ಕೊಳ್ತಾರೆ. ಸೊ ಅಂದರೆ ಬಹುಶಃ ಇವತ್ತು ಅವರು ನಿಮ್ಮ ಒಂದು ಏಳಿಗೆಯನ್ನು ನೋಡಿರ್ತಿದ್ರೆ ಅವ್ರು ಯಾವ ರೀತಿ ಖುಷಿ ಪಟ್ಟಿರ್ತಾ ಇದ್ರು, ಸೊ ಅವರನ್ನು ಎಷ್ಟು ಮಿಸ್ ಮಾಡ್ಕೋತೀರಾ, ಅದ್ರ ಬಗ್ಗೆ ಹೇಳೋದಾದರೆ?
ಅಪ್ಪ ಅನ್ನೋದು ಪ್ರತಿಯೊಂದು ಹೆಣ್ಮಕ್ಳಿಗೂ ತುಂಬ ಇಂಪಾರ್ಟೆಂಟ್. ಹೆಣ್ಮಕ್ಳಿಗೆ ಅಪ್ಪ ಕ್ಲೋಸು, ಗಂಡು ಮಕ್ಕಳಿಗೆ ತಾಯಿ ಕ್ಲೋಸು, ಯಾವಾಗಲೂ ಅದಷ್ಟೆ. ಸೊ ನನಗೆ ಅಪ್ಪ ಅವ್ರು ಹೇಳೋ ಕೆಲವೊಂದಷ್ಟು ಮಾತುಗಳು ತುಂಬ ನೆನಪಿರುತ್ತೆ ನನಗೆ. ಈಗ ನನಗೆ ಆ ಇಂಡಸ್ಟ್ರಿನಲ್ಲಿ ನಾನು ಅದನ್ನ ಅಳವಡಿಸ್ಕೊಂಡಿರೋದು ನಂಗೆ ತುಂಬ ಹೆಲ್ಪ್ ಆಗ್ತದೆ. ನಂಗೆ ಅಪ್ಪ ಯಾವಾಗಲೂ ಹೇಳೋರು, ನೀನು ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕಬೇಕು, ಅವ್ರು ಯಾರೋ ನೈಂಟಿ ಫೈವ್ ತೆಗೆದ್ರು ನಾನು ನೈಂಟಿ ಸಿಕ್ಸ್ ತೆಗಿತೀನಿ ಅಲ್ಲ, ನೀನು ನೂರು ಮಾರ್ಕ್ಸ್ ತೆಗಿತೀನಿ ಅಂತ ಅಂದ್ಕೊಂಡ್ರೆ ನೀ ಬೇಡ ಅಂದ್ರೂ ನಿಂಗೆ ನೈಂಟಿ ಏಯ್ಟ್ ಬರುತ್ತೆ, ನೈಂಟಿ ನೈನ್ ಬರುತ್ತೆ ಅಂತ. ಇದು ಯಾವಾಗಲೂ ನಂಗೆ ಎಕ್ಸಾಮ್ ಟೈಮಲ್ಲಿ ಹೇಳ್ತಾ ಇದ್ದಿದ್ದು. ಇಲ್ಲಿ ಅದು ತುಂಬ ಹೆಲ್ಪ್ ಮಾಡುತ್ತೆ ನನಗೆ. ಯಾರೋ ಚೆನ್ನಾಗಿ ಕಾಣ್ತಾರೆ ಅಥವಾ ಯಾರೋ ದೊಡ್ಡ ಹೀರೋಯಿನ್ ಆಗಿದ್ದಾರೆ ಅಂದ ಮಾತ್ರಕ್ಕೆ ನಂಗೆ ಅದು ಬೇಡ. ನನಗೆ ಕೊಟ್ಟಿರೋ ಪಾತ್ರದಲ್ಲಿ ನಾನು ಮಾಡ್ತಿದ್ದೀನಾ, ಹಂಡ್ರೆಡ್ ಪರ್ಸೆಂಟ್ ಎಫರ್ಟ್ ಹಾಕ್ತಿದ್ದೀನಾ, ಎನಫ್. ಉಳಿದಿದ್ದೆಲ್ಲ ದೇವ್ರಿಗೆ ಬಿಟ್ಟಿದ್ದು. ಅದು ಆಮೇಲೆ ಹೇಳ್ತಾರಲ್ಲ, ಅವ್ರದ್ದನ್ನು ನಾನು ಕಿತ್ಕೊಳ್ಳೋಕ್ಕಾಗಲ್ಲ, ಅವ್ರೇನು ಅವ್ರಿಗೇನು ಆಪರ್ಚುನಿಟಿ ಸಿಕ್ಕಿರುತ್ತೆ ಅದು ಅವರದ್ದು, ನನಗೇನು ಸಿಕ್ಕಿರುತ್ತೆ ಅದನ್ನು ನನ್ನಿಂದ ಯಾರೂ ಕಿತ್ಕೊಳ್ಳಿಕ್ಕಾಗಲ್ಲ, ಅಷ್ಟೇ ವಿಷಯ. ಅದನ್ನು ಯಾವಾಗಲೂ ನಮ್ಮಪ್ಪ ಹೇಳೋರು. ಈ ಥರದ್ದು ತುಂಬ ಮಾತುಗಳನ್ನ ನಾನು ನಮ್ಮಪ್ಪಂಗೆ ತುಂಬ ಕ್ಲೋಸ್. ಸೊ ನಮ್ಮಪ್ಪ, ನಾನು ಫಸ್ಟ್ ಯಾವುದೋ ಒಂದು ಸೀರಿಯಲ್ ಸುಮ್ಮನೆ ಮಾಡಿದ್ದದು, ಮಕ್ಕಳ ಸೀರಿಯಲ್. ಅದನ್ನು ಅವ್ರು ಅವಾಗ ಯಾವುದೋ ಒಂದು ನೋಕಿಯಾ ಸೆಟ್ ಬರ್ತಾಯಿತ್ತು, ಒಂದು ಚಿಕ್ಕದದು ಫೋನ್, ಅದ್ರಲ್ಲಿ ವೀಡಿಯೋ ಮಾಡ್ಕೊಂಡಿದ್ದಾರೆ ಅವರು. ಅಯ್ಯೋ ನನ್ನ ಮಗಳು ಚೆಂದ ಕಾಣಿಸ್ತಾಳೆ ಟಿ ವಿನಲ್ಲಿ ಅಂತ, ಅಷ್ಟು ಪ್ರೀತಿ ಅವರಿಗೆ. ಬಹುಶಃ ಅವ್ರು ಇದ್ದಿದ್ರೆ ಈ ಸ್ಥಿತಿ ನೋಡಿದ್ರೆ, ನಾನು ಇವಾಗ ಏನು ಇದ್ದೀನಿ ಆ ಪೊಸಿಷನ್ ನೋಡಿದರೆ ರಾಧಾ ಕಲ್ಯಾಣನೇ, ಇಷ್ಟೆಲ್ಲ ದೂರ ಬರೋದೇ ಬೇಡ, ರಾಧಾ ಕಲ್ಯಾಣನೇ ನೋಡ್ಬಿಟ್ಟಿದ್ದೀರ ಅವರು. He would have been really happy. ಅವ್ರು ಟಾಪ್ ಆಫ್ the ವರ್ಲ್ಡಲ್ಲಿರೋರು, ನನ್ನ ಮಗಳು ಹಾಗೆ. Because ಅವಾಗ ಯಾವುದೋ ಪಟೇಲೋಸ್ ಪದ್ಮ ಮಾಡುವಾಗಲೂ ಇದ್ದರು ಅವರು. ಅವ್ರು ಶೂಟಿಂಗಿಗೆ ಬರ್ತಿದ್ರು ನನ್ನ ಜೊತೆ. ನಾನು ಬೆಂಗಳೂರಿಗೆ ಬಂದಾಗಲೆಲ್ಲ ಅಪ್ಪನೇ ಕರ್ಕೊಂಬರ್ತಾ ಇದ್ದಿದ್ದು. ಆವಾಗಲೇ ಅವ್ರಿಗೆ ಖುಷಿ ಇತ್ತು, ಏ ನನ್ನ ಮಗಳು ಸಿನಿಮಾ ಮಾಡ್ತಿದ್ದಾಳೆ ಅಂತ. ಇದು ಆಗಿನ ಕತೆ. ಇನ್ನು ಈಗ ಇಷ್ಟು ಗ್ರೋತ್ ಆಗಿರೋ ಒಂದು ಎಂಟರ್ಟೈನ್ಮೆಂಟ್ ಫೀಲ್ಡಲ್ಲಿ ಬೇರೆಯೇ ಖುಷಿಯಾಗಿರ್ತೈತೆ ಅವ್ರಿಗೆ. ಸೊ ನಾನು ತುಂಬ ಸಲ ಮಿಸ್ ಮಾಡ್ಕೊಳ್ಳೋದು ಕೆಲವೊಂದು ಕಾರಣಗಳಿಗೆ ಯಾವಾಗ ಅಂತಂದರೆ, ಇವಾಗ ಯಾವುದೋ ಒಂದು ಅಪ್ಪ ಮಗಳ ಸೀನ್ ಇರುತ್ತೆ, ಅಥವಾ ಅಪ್ಪನ ಹತ್ರ ಏನೋ ಮಾತಾಡೋ ಸೀನ್ ಇರುತ್ತೆ, ಅಲ್ಲೆಲ್ಲ ತೀರಾ ಮಿಸ್ ಮಾಡ್ಕೊಳ್ತೀನಿ ನಾನು. ಅವ್ರು ಇದ್ದಿದ್ರೆ ಹಿಂಗಿರೋದು ಹಾಗಿರೋದು ಅಂತ. ಬಟ್ he is watching, ಎಲ್ಲೋ ಎಲ್ಲೋ ನೋಡ್ತಿದ್ದಾರೆ ಅವರು. ಅವ್ರದ್ದು ಆಶೀರ್ವಾದ ಇಲ್ಲಾಂದರೆ ಇಷ್ಟೂ ಇರ್ತಾ ಇರಲಿಲ್ಲ ಬಹುಶಃ ನಾನು. It's all because of him.
Ma'am, ನಾನು ತಪ್ಪೋ ಸರಿನೋ ಗೊತ್ತಿಲ್ಲ, ವಿಕಿಪೀಡಿಯಾದಲ್ಲಿ ಆ್ಯಕ್ಚುಲಿ ಓದಿದ್ದು ಡಾಕ್ಟರ್ ರವೀಂದ್ರ ಅಂತ ಇದೆ ನಿಮ್ಮ ತಂದೆಯವ್ರ ಹೆಸರು. ಅಂದರೆ ಏನು ಡಾಕ್ಟರ್ ಅವರು ಮತ್ತು ಜನವರಿ ಫೋರ್ಟೀನ್ತ್ ಅವರು ಹುಟ್ಟಿದ್ದು ಆ್ಯಕ್ಚುಲಿ. ಸೊ ಏನಾಗಿತ್ತು ಎಕ್ಸಾಕ್ಟ್ಲಿ, ಯಾಕೆ ಅವರು ತೀರ್ಕೊಂಡ್ರು ಅಂತ?
Okay, ಅವರು ಆಯುರ್ವೇದಿಕ್ ಡಾಕ್ಟರ್ ಅಪ್ಪ.
ಓಕೆ.
ಮಲ್ಲಾಡಿಹಳ್ಳಿ ಅನ್ನೋ ಒಂದು ಊರಲ್ಲಿ ಗುರುಗಳ ಹತ್ರ ಅವ್ರು ಕಲ್ತಿದ್ದ ಆಯುರ್ವೇದ. ಅಲ್ಲೇ ಇದ್ದಿದ್ದವರು ಅವ್ರು. ಸುಮಾರಷ್ಟು ವರ್ಷ ಅವ್ರ ಜರ್ನಿ ಅಲ್ಲೇ ಇತ್ತು. ಅದಾದಮೇಲೆ ಆಯುರ್ವೇದಿಕ್ ಸಪ್ರೇಟಾಗಿ ಅವ್ರು ಆಯುರ್ವೇದಿಕ್ ಕ್ಲಿನಿಕ್ ಓಪನ್ ಮಾಡಿ ಅವತ್ತಿಂದ ಅವರು ಡಾಕ್ಟರ್ ರವೀಂದ್ರ ಅಂತ ಅವ್ರ ಹೆಸರು. ಇಡೀ ಊರಲ್ಲಿ ಈಗಲೂ ನಾನು ಊರಿಗೆ ಅಂದರೆ ನಂಗೆ ಊರಿಗೆ ಹೋದಾಗ ಎಷ್ಟು ಮೆಮರೀಸ್ ಕಾಡುತ್ತೆ ಅಂದರೆ, ಈಗಲೂ ನಾನು ಊರಿಗೆ ಹೋದಾಗ ರವಿ ಡಾಕ್ಟರ್ ಮಗಳಲ್ವಾ ನೀನು ಅಂತ ಕೇಳ್ತಾರೆ. ಹೌದು ಅಂತ ಹೇಳ್ತೀನಿ.
ಅಯ್ಯೋ ನಿಮ್ಮ ತಂದೆ ನನ್ನನ್ನು ಉಳಿಸಿದ್ದ ದೇವ್ರು ಆ್ಯಕ್ಚುಲಿ ಅಂತ ಹೇಳ್ತಾರೆ. ಓ ಹೌದಾ ಅಂತ ಕೇಳಿದಾಗ, ಯಾವುದೋ ಒಂದು ಜಾಂಡೀಸ್ಗೆ ಎಲ್ಲೆಲ್ಲೋ ಹೋಗಿ ನೋಡಿದ್ದೀನಿ ನಾನು, ಯಾವ್ಯಾವುದೋ ಅಲೋಪತಿ ಮೆಡಿಸಿನ್ ಅದು ಇದು ಇಂಗ್ಲೀಷ್ ಮೆಡಿಸಿನ್ಸ್ ಎಲ್ಲ ಟ್ರೈ ಮಾಡಿದ್ದೀನಿ, ಯಾವುದೂ ಆಗಿರಲಿಲ್ಲ. ನಿಮ್ಮಪ್ಪ ನನಗೆ ಒಂದಷ್ಟು ಡಯಟ್ ಹೇಳಿ ಒಂದು ಈ ಥರದ್ದು ಈ ಥರದ್ದು ಬನ್ನಿ ತೊಗೊಂಬನ್ನಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ದವರು, ನಾನು ಎಷ್ಟು ಆರಾಮಾಗಿ ಗಟ್ಮುಟ್ಟಾಗಿದ್ದೀನಿ ನೋಡಮ್ಮ ಈಗಲೂ ಅಂತ ಹೇಳ್ತಾರೆ. ಮನೆಗೆ ಬ ನಮ್ಮಪ್ಪಂದು ಇನ್ನೊಂದು ಸ್ಪೆಷಲ್ ಏನಪ್ಪ ಅಂದರೆ ಮನೆಗೆ ಹೋಗಿ ಇಂಜೆಕ್ಷನ್ ಕೊಡೋದು, ಅವ್ರ ಮನೆಗೆ ಹೋಗಿ ಟ್ರೀಟ್ ಮಾಡೋದೆಲ್ಲ ಮಾಡ್ತಿದ್ರು. ಅದು ಒಂದು ಹತ್ತು ಕಿಲೋಮೀಟ್ರ್ ದೂರ ಇದ್ರೂ ಪರವಾಗಿಲ್ಲ, ಅಪ್ಪನೇ ಟೂ ವೀಲರಲ್ಲಿ ಹೋಗಿ ಹಾಂ ಎಂತ ಆಯ್ತು ನಿಮಗೆ ಅಂತ ಕೇಳಿ, ಆ ಆ ಆ ಥರದವ್ರು ಯಾರೂ ಅಲ್ಲಿ ಸುತ್ತಮುತ್ತ ಇರಲಿಲ್ಲ. ಅದಕ್ಕೆ ಇವತ್ತಿಗೂ ನನಗೆ ಹೇಳ್ತಾರೆ ನಿಮ್ಮಪ್ಪ ಹಾಗೆ. ದುರಂತ ಏನಪ್ಪ ಅಂದರೆ ಅಪ್ಪ ಹೋಗಿದ್ದು ಕ್ಯಾನ್ಸರಿಂದ. ಅವ್ರಿಗೆ ಅಂದರೆ ಅವಾಗೆಲ್ಲ ಕ್ಯಾನ್ಸರ್ ತುಂಬ ರೇರ್ ಡಿಸೀಸು, ಆಮೇಲೆ ಮೆಡಿಸಿನ್ ಕೂಡ ಅಷ್ಟಿರಲಿಲ್ಲ. ಎರಡು ಸಾವಿರದ ಹತ್ತರಲ್ಲೆಲ್ಲ ಒಂದು ಹದಿನೈದು ವರ್ಷದ ಹಿಂದೆ ಅಷ್ಟೊಂದು ಈ ಈಗಿನಷ್ಟು ಮೆಡಿಸಿನ್ ಅನ್ನೋದು ಬೆಳವಣಿಗೆ ಇರಲಿಲ್ಲ. ಆಗ ಗ್ರೋತ್ ಅನ್ನೋದು ನಮ್ಗೆ ಗೊತ್ತೇ ಆಗ್ತಾ ಇಲ್ಲ. ಮಲ್ನಾಡು ಹಾಸ್ಪಿಟಲ್ ಅಂತ ಶಿವಮೊಗ್ಗದಲ್ಲಿ ಒಂದಿತ್ತು, ಅದು ಬಿಟ್ಟರೆ ಕಿದ್ವಾಯಿ ಬ್ಯಾಂಗ್ಳೂರಲ್ಲಿ ಎರಡೇ ಇದ್ದಿದ್ದು. ನಮ್ಮಪ್ಪಂಗೆ ಆಗಿದ್ದು ಲಿಂಫೋಮಾ ಅಂತ, ಹಾಂ ಬ್ಲಡ್ ಕ್ಯಾನ್ಸರ್. ಬಟ್ ಟ್ರಾಜಿಕಲಿ ಅದರಲ್ಲಿ ಎರಡು ಥರದ್ದು ಬರುತ್ತೆ. ನಮ್ಮಪ್ಪಂಗೆ ಆಗಿದ್ದು ಹತ್ತು ಕೋಟಿನಲ್ಲಿ ಒಬ್ರಿಗಾಗೋದು. ಸೊ ಇನ್ನೊಂದು ವಿಧದ್ದೇನು ಕ್ಯಾನ್ಸರ್ ಇತ್ತು ಅದಿದ್ದಿದ್ರೆ ಬಹುಶಃ ಅದಕ್ಕೆ ಮೆಡಿಕೇಷನ್ ಇತ್ತು, we he would have saved. But ಅಪ್ಪಂಗೆ ಬಂದಿದ್ದು ಅದಲ್ಲ, ಇನ್ನೊಂದು ಕ್ಯಾನ್ಸರ್ ಬಂದಿದ್ದು. He survive for six months, six seven months ಇದ್ದರು ಅವರು, ಎಲ್ಲ ಮೆಡಿಸಿನ್ಸ್ ಎಲ್ಲ ಕೊಟ್ಟಮೇಲೆ. He was so positive, he was so energetic. ಅವ್ರಿಗೆ ನಾನು ಅಂದರೆ ಹುಷಾರಾಗ್ಬಿಟ್ಟಿದ್ರು ಅವರು, ಒಂದು ಸ್ವಲ್ಪ ಬೆಟರ್ ಆಗಿದ್ದರು. ಬೆಟರ್ ಆಗ್ತಿದ್ದಂಗೆ ನಾನು ಕ್ಲಿನಿಕ್ ಓಪನ್ ಮಾಡ್ತೀನಿ, ಪಾಪ ತುಂಬ ಜನ ನನ್ನ ಮೆಡಿಸಿನ್ ಕೇಳ್ಕೊಂಡು ಕೇಳ್ಕೊಂಡು ಬರ್ತಿರ್ತಾರೆ, ನಾನು ಓಪನ್ ಮಾಡಿಬಿಡ್ತೀನಿ ಅಂತ. ಹಾಂ ಸರಿ ಮಾಡಿ ಅಂತ ಹೇಳಿ ಎಲ್ಲ ಆಗಿತ್ತು. ವಿದಿನ್ ಫಿಫ್ಟೀನ್ ಡೇಸ್ ಅಷ್ಟು ಹೇಳಿ ಹದಿನೈದು ದಿನಕ್ಕೆ ಹಿ ಪಾಸ್ಡ್ ಅವೇ. ಯಾ, ಅದೊಂದು ಅಂದರೆ ಗೊತ್ತಿಲ್ಲ, ಅವ್ರು ತುಂಬ ಒಳ್ಳೆಯವರು ಅಂತ ಅನಿಸುತ್ತೆ, ಅದಕ್ಕೆ is with him ಅಷ್ಟೆ. ಯಾ
ಆ, ಬೇಜಾರಾಗುತ್ತೆ ಮ್ಯಾಮ್ ಆ್ಯಕ್ಚುಲಿ ಅದು ಕೇಳುವಾಗ.
ಯಾ ನನಗೆ ಅಂದರೆ ಡಾಕ್ಟ್ರಾಗಿ ಒಂದು ಕಾಯಿಲೆಯಿಂದ ಬ್ಲಡ್ ಕ್ಯಾನ್ಸರಿಂದ ಹೋಗೋದು ಅನ್ನೋದಿದೆಯಲ್ಲ, ಅದು ತುಂಬ ದೊಡ್ಡ ದುರಂತ. ಅದು ಅದು ನಾನು ಲೈಫ್ ಲಾಂಗ್ ಅಂದರೆ ಅದೇ ಅದೆಲ್ಲ ಇವಾಗ ಯಾರ್ಯಾರೋ ನನಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ಮೆಸೇಜ್ ಮಾಡ್ತಾರೆ, ನೀವು ರವಿ ಡಾಕ್ಟ್ರ್ ಮಗಳಲ್ವಾ? ಹಾಂ, ಇನ್ಸ್ಟಾ ಈಗಲೂ ಮೆಸೇಜ್ ಮಾಡ್ತಾರೆ. ನೀವು ನಾವು ಅಮ್ಮನ ಜೊತೆ ಏನಾದ್ರು ಫೋಟೋ ಹಾಕಿದ್ರೆ, ಅಮ್ಮ ಮಗಳು ಎಲ್ಲಿದ್ದೀರಾ ಇವಾಗ, ಹೇಗಿದ್ದೀರಾ, ಆ ಊರಲ್ಲಿ ಇಲ್ವಲ್ಲ ನೀವು ಅಂತೆಲ್ಲ ಕೇಳ್ತಾರೆ, ತುಂಬ ಜನ ಕೇಳ್ತಾರೆ. ಸೊ ಅಷ್ಟು ವಿಶ್ವಾಸ ಗಳಿಸಿದಂಥ ತಂದೆ ಅವರು. ಸೊ ನನಗೆ ತೀರಾ ಹತ್ತಿರ ಅಂದರೆ ನಾವು ಯಾವತ್ತೂ ನಂಗೆ ಅಮ್ಮ ಟೀಚರ್ ಆಗಿರೋದ್ರಿಂದ ಮೋಸ್ಟ್ ಆಫ್ the time ಅವ್ರು ಸ್ಕೂಲಲ್ಲಿ ಇರ್ತಿದ್ರು, ನನಗೆ ಜಾಸ್ತಿ ಅವೈಲೇಬಲ್ ಇರ್ತಾ ಇದ್ದಿದ್ದು ನನ್ನ ತಂದೆ ನನಗೆ. ಸೊ ಆ ಥರ ಅವೈಲೇಬಲ್ ಇದ್ದಾಗಲೆಲ್ಲ ನಮ್ಮ ಬಾಂಡಿಂಗ್ ಬೇರೆಯೇ ಬೆಳೆದ್ಬಿಟ್ಟಿತ್ತು. ಸೊ ಹಾಗಾಗಿ ಎಲ್ಲದಕ್ಕೂ ಅಪ್ಪ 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 ಅಪ್ಪ, ಬೆಳಗ್ಗೆ ಹುಟ್ ಬೆಳಗ್ಗೆ ಎದ್ದಾಗ್ಲಿಂದ ರಾತ್ರಿ ಮಲಗೋವರೆಗೂ ಅಪ್ಪನೇ, ಜಾಸ್ತಿ ಅಪ್ಪ. So it's okay, happens maybe. ಇಷ್ಟು ನಾನು ಧೈರ್ಯ ಧೈರ್ಯದಿಂದ ಮಾತಾಡೋ ಹುಡುಗಿನೇ ಅಲ್ಲ ನಾನು, ತುಂಬ ಮುಜುಗರ, ತುಂಬ ಶೈ ಇದ್ದಂಥ ಹುಡುಗಿ. ನನಗೆ ಇಷ್ಟು ಧೈರ್ಯ ಬರ್ತಿದೆ ಅಂತಂದರೆ ಮೇ ಬಿ ಅವ್ರು ಖುಷಿ ಆಗ್ತಿರ್ತಾರೆ, ಹಾಂ ಧೈರ್ಯವಾಗಿ ಮಾತಾಡ್ತಿದ್ದಾಳೆ ಅವಳು ಅಂತ ಅಷ್ಟೆ.
So you are such a self made women. ಅಂದರೆ ತಾಯಿಯವರು ಅಕಸ್ಮಾತ್ ಅಫ್ಕೋರ್ಸ್ ಅವರು ಟೀಚರ್ ಆಗಿ ಕೆಲಸ ಮಾಡಿದರು. ಸೊ ಇಲ್ಲಿ ತನಕ ನಿಮ್ಮನ್ನು ನೀವು ಕಟ್ಕೊಂಡಿರೋ ರೀತಿ ಅಂದರೆ ತುಂಬ ಲೈಕ್ ಅಂದರೆ ಸ್ವಾಭಿಮಾನದಿಂದ ನಿಮ್ಮನ್ನು ನೀವು ಆ್ಯಕ್ಚುಲಿ ಅಂದರೆ ಪ್ರತಿ ವರ್ಷ ನೀವು ಬೆಳೆ ಬೆಳೀತಾ ಇರೋ ರೀತಿ ಅದನ್ನೆಲ್ಲ ನೋಡುವಾಗ ಖುಷಿ ಆಗುತ್ತೆ. ಪ್ಲಸ್ ಈಗ ಇನ್ನು ಲೈಕ್ ಅಂದರೆ ಒಂಟಿ ಹೆಣ್ಮಕ್ಳಿಗೆ ಏನಾದರೂ ನೀವೇನಾದರೂ ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತಂದರೆ ಇವತ್ತಿನ ಸಮಾಜದಲ್ಲಿ ಹೆಂಗಿರ್ಬೇಕು ಅವರು? Because ಈಗ ಕೆಲವರು ತುಂಬ ಅಂದರೆ ಒಂದು ಹಂತ ದಾಟುವಾಗ ಇದು ಯಾಕೋ ಸರಿ ಆಗ್ತಿಲ್ಲ ಅಂತ ಅಡ್ಡದಾರಿ ತುಳಿಯುವಂತಹ ಕೆಲವೊಂದಷ್ಟು ಚಾನ್ಸಸ್ ಇರುತ್ತೆ actually. In fact it's happening in industry also. ಕೆಲವೊಂದು ಸಲ ನಾವು ನೋಡ್ತೀವಿ ತುಂಬ ಸಲ, ಅಂದರೆ ಟ್ಯಾಲೆಂಟೆಡ್ ಇದ್ದವರಿಗೆ ಕೆಲವೊಂದು ಸಲ ಅವಕಾಶ ಸಿಕ್ಕಿರಲ್ಲ because of ಬೇರೆ ಬೇರೆ ರೀಸನ್ಸ್ಗಳಿಂದ. ಸೊ ಹಾಗಾಗಿ ಸೊ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಹೆಣ್ಮಕ್ಳಿಗೆ?
I was never, ಅಂದರೆ ನಾನು ಥಿಂಕ್ ಮಾಡಿರಲಿಲ್ಲ ನಾನೊಬ್ಳು ಸೆಲ್ಫ್ ಮೇಡ್ ವುಮನ್ ಆಗ್ತೀನಿ ಅಂತನೋ, ಇಷ್ಟೊಂದು ಧೈರ್ಯವಾಗಿ ಮಾತಾಡ್ತೀನಿ ಅಂತನೋ ಯಾವತ್ತೂ ಯೋಚನೆ ಮಾಡಿರಲಿಲ್ಲ ನಾನು. ಪರಿಸ್ಥಿತಿಗಳು ಹಾಗೆ ಬರ್ತಾ ಹೋಗುತ್ತೆ. ನಾನು ಯಾವಾಗಲೂ ನನ್ನ ಫ್ರೆಂಡ್ಸಿಗೆ ಒಂದು ಮಾತು ಹೇಳ್ತಿರ್ತಿದ್ದೆ, ನಿಮ್ಮ ಲೈಫಲ್ಲಿ ನೀವು ಒಬ್ಬರೇ ನಿಲ್ಲೋ ಟೈಮ್ ಬರುತ್ತೆ ಅಂತ. ಎಲ್ರಿಗೂ ಆಗುತ್ತೆ. ಇವಾಗ ಅಪ್ಪ ಅಮ್ಮ ಇರ್ತಾರೆ, ಗಂಡ ಇರ್ತಾನೆ, ಅಥವಾ ಮಕ್ಳು ಇರ್ತಾರೆ, ಎಲ್ರಿಗೂ ಆಗುತ್ತೆ. ಆದರೆ ಯಾವುದೋ ಒಂದು ಸಿಚುವೇಷನಲ್ಲಿ ಅವ್ರು ಯಾರಿಗೂ ನಿಮಗೆ ಹೆಲ್ಪ್ ಮಾಡುವಂಥ ಸಿಚುವೇಷನಲ್ಲಿ ಅವರು ಇಲ್ಲದೆ ಇರ್ಬೋದು, ಅವ್ರಿಗೇನೋ ಅನಿವಾರ್ಯತೆ ಇರ್ಬೋದು, ಹಾಗಾಗಿ ಅವ್ರು ಸಿಗದೇ ಇರ್ಬೋದು. ಅವಾಗ ನೀವು ಯು ಸ್ಟಾ ಸ್ಟ್ಯಾಂಡ್ ಅಲೋನ್. ನನ್ನ ಒಂದು ಜೆನ್ಯೂನ್ ಅಥವಾ ಎಕ್ಸ್ಪೀರಿಯನ್ಸ್ ಇರೋವಂಥ ಒಂದು ಸಜೆಷನ್ ಏನಪ್ಪ ಅಂತಂದರೆ, ಬಿಲೀವ್ ಇನ್ your self. ಏನೇ ಆಗಿರಲಿ ನಿಮ್ಮ ಮೇಲೆ ನೀವು ನಂಬಿಕೆ ಇಟ್ಕೊಳ್ಳಿ ಒಂದು. ಎರಡನೇದು, ನಿಮ್ಮ ಕೈಲಿ ಆಗಲ್ಲ ಅಂತ ಅಂದ್ಕೊಳ್ಳೋ ಒಂದು ಚಿಕ್ಕ ಮಾತಿದೆ ಅಲ್ಲ, ಅದು ನಿಮ್ಮನ್ನು ಇಪ್ಪತ್ತು ವರ್ಷ ಹಿಂದೆ ತಳ್ಳುತ್ತೆ. ಇಪ್ಪತ್ತು ವರ್ಷ ಮುಂದೆ ತಳ್ಳುವಂಥ ಮಾತೇನಪ್ಪ ಅಂದರೆ ನನ್ನ ಕೈಲಿ ಆಗುತ್ತೆ ಅನ್ನೋದು, ಎಲ್ಲವೂ ಆಗುತ್ತೆ ಅಂತ. ಯಾವತ್ತು ಫೈನಾನ್ಷಿಯಲಿ ಡಿಪೆಂಡೆನ್ಸಿ is ಡಿಫ್ ಅದು ಡಿಫ್ರೆಂಟ್, ಅದು ಫೈನಾನ್ಷಿಯಲಿ ನಾವು ಯಾರ ಮೇಲೂ ಡಿಪೆಂಡ್ ಆಗ್ತೀವಿ ಅನ್ನೋದು. ಎಮೋಷ್ನಲ್ ಡಿಪೆಂಡೆನ್ಸಿ ಅಂತಿರುತ್ತಲ್ಲ, ಅವಶ್ಯಕತೆ ಇಲ್ಲ ಯಾರ ಮೇಲೂ, ಯಾಕೆಂದರೆ you are enough. ನನಗದೇ ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಿದ್ದೀನಿ. ಅಂದರೆ ಯಾರದ್ದೋ ಮೇಲೆ ನಾವು ಎಮೋಷ್ನಲಿ ಡಿಪೆಂಡೆಂಟ್ ಆಗಿರ್ತೀವಿ, ಅಥವಾ ಯಾರೇ ಇರಲಿ, ಅದು ಯಾವುದೇ ಸಂಬಂಧಗಳಿರಲಿ, ಒಂದು ಪಾಯಿಂಟ್ ಆಫ್ ಟೈಮಲ್ಲಿ ಆ ಸಂಬಂಧಗಳು ಹೋಗುತ್ತೆ. Nobody is immortal here, everybody is mortal. ಯಾವಾಗ ಏನಾಗುತ್ತೆ, ಅಪ್ಪು ಅವರು ಹೇಳ್ಕೊಟ್ಟಿದ್ದು ಅದೇನೆ ನನಗೆ ನನಗೆ ಫಸ್ಟ್ ಹೊಳೆದಿದ್ದು ಅಷ್ಟೇ, ಈ ಮೊಮೆಂಟ್ ನಂದು, ವೆರಿ ನೆಕ್ಸ್ಟ್ ಸೆಕೆಂಡ್ ನಂಗೆ ಏನಾಗತ್ತೆ ಗೊತ್ತಿಲ್ಲ. ಸೊ ಹಾಗಾಗಿ ಇರೋ ಅಷ್ಟು ದಿನ ನಿಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ನಿಮಗೆ ಹೆಂಗೆ ಬದುಕಬೇಕು ಅನ್ಸುತ್ತೋ ಹಾಗೆ ಬದುಕಿ. ಯಾರದ್ದೋ ಹೇಳಿಕೆ ಮೇಲೆ ನಾನು ಹಂಗೆ ಬದುಕ್ತೀನಿ, ಹಿಂಗೆ ಬದುಕ್ತೀನಿ, ಅಯ್ಯೋ ನಾನೊಬ್ಳು ಹುಡುಗಿ ಆಗುತ್ತಾ ಇಲ್ವಾ, ಎಲ್ಲವೂ ಆಗುತ್ತೆ. ಒಂದು ಹುಡುಗಿ ಕೈಯಲ್ಲಿ ಆಗದೆ ಇರೋವಂಥದ್ದು ಏನೂ ಇಲ್ಲ.